ಎತ್ತು ಬೆದ್ರು ಬಿಡ್ತವೆ.
ಈ ಕಡೆ ಬರೋಣ.
ಆಮೇಲೆ ಜನ ನೋಡಿ ಬೆದ್ರು ಬಿಟ್ರೆ ಏನಾರು ಕಾಲ ಕೈ ಏಟಾಗ್ಬಿಡ್ತವೆ. ಆಮೇಲೆ ಪಾಪ
ಹೌದೌದು, ಅದು ಕರೆಕ್ಟ್, ಅದು ಕರೆಕ್ಟ್.
ಒಂದೊಂದು ಬಿಡೋಣ ಎತ್ತ.
ನಿಧಾನಕ್ಕೆ ಬಿಡಿ, ನಿಧಾನಕ್ಕೆ ಬಿಡಿ.
ತಿರ್ಗ್ಸೋಣ ಬಿಡೋಣ, ಲೂಸಾಗಿ ಹಗ್ಗ ಬಿಡ್ಲ ಬಿಡೋಣ, ಫ್ರೀಯಾಗಿ ಬರ್ಲಿ ಎತ್ತು.
ಬಿಡು, ಬರುತ್ತೆ ಇಳ್ದತ್ತ ಬಿಡ್ರಿ.
ಇಟ್ಕೊಳ್ರಿ, ಯಾರೋ ಒಬ್ರು ಇಟ್ಕೊಳ್ರಿ. ಅದನ್ನ ಬಿಡಿ, ಇದು ಮಾಡ್ಕೊಳ್ಳಿ. ಇಟ್ಕೊಳ್ಳಿ, ಇಟ್ಕೊಳ್ಳಿ. ಅವ್ರು ಅದನ್ನ ಬಿಡ್ಬೇಕಲ್ಲ.
ಹಿಡ್ಕಣ ಅದನ್ನ, ನೀನೇ ಹಿಡ್ಕಣ.
ಹಿಡ್ಕೊಳ್ಳೋಣ, ಫೋಟೋ ಹೊಡಿತಾರೆ. ಇವತ್ತು ಪೇಪರೆಲ್ಲ ಬರೋದ.
ಫೋಟೋದ ಹೆಂಗನ ಇರಲಿ, ಫೋಟೋದ ಹೆಂಗನ ಇರಲಿ, ನೀವು ಅದಕ್ಕೆ ಇಳೀಲಿ ಕ್ಲೀನಿಗೆ.
ಹಿಡ್ಕೊಳ್ಳಿ ಅದು ಸ್ವಾಮಿ.
ಇಲ್ಲ, ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಸರ್, ಅವ್ರು ಇಳಿಯೋಕ್ಕಾಗಲ್ಲ, ಇಟ್ಕೊಳ್ಳಿ.
ನೀವು ಇಟ್ಕೊಳ್ಳೋಣ ಈ ಕಡೆ.
ಅದೇ ಬರುತ್ತೆ.
ಅಣ್ಣ ಮೂಗ್ದಾರ ಬಿಡೋಣ,
ಹಾಂ, ಮುಗಿದ್ರೆ ಬಿಡಿ ಈಗ.
ಬಿಡೋಣ, ಅದೇ ಬರುತ್ತೆ ಬಿಡೋಣ, ಜಂಪ್ ಮಾಡ್ತದೆ ಅದೇ.
ಜಂಪ್ ಮಾಡ್ತಾ ಫ್ರೀಯಾಗಿ.
ಬುಡಿ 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 ಲೂಸಾಗಿ.
ಇಷ್ಟೊಂದು ಜನ ಇದ್ರೆ ಅವ್ರು ಗಾಬರಿ ಆಗ್ದಂಗೆ ಇರ್ತಾವ.
ಗಾಡಿ ತೆಗಿ ಮೊದಲು.
ಅಲ್ಲೂ ಎರಡೆರಡಲ್ಲ.
ಎರಡಲ್ಲ ನಮ್ದು ಇಲ್ಲಿ ನೆಲಮಂಗಲ ಹಾಲು. ಬೆಳೆ ಬೆಳೆ ಮೂರು ಲಕ್ಷ.
ಅಲ್ಲಾಗಿಲ್ಲ.
ನಿಮ್ಗೆ ಆಗಲ್ಲ ಬಿಡಿ.
ಅಲ್ಲೇ ಎರಡೆರಡಲ್ಲೂ ಬಿದ್ವು.
ಆಲೂರು ನೆಲಮಂಗಲದ ಹತ್ರ ಟಿ ಸಿ ಪಕ್ಕನೇ ಹೊಡೆದಿದ್ದಾರೆ ಸರ್, ಡೇಂಜರ್ ಅದು
ಇಲ್ಲ, ಕರೆಂಟ್ ಇಲ್ಲ. ಕರೆಂಟ್
ಸರ್. ಹಿಂಗೆ ಇದಾಗಿ ಈಗ ಸಿದ್ಧಗಂಗೆಲಿ ತೊಂದರೆ ಆಯಿತು, ಅನಾಹುತ ಆಯಿತು
ನೆಲಮಂಗಲ ಆಲೂರು
ಸರ್. ಯಾವ ಕಡೆ ಬರುತ್ತೆ ಆಲೂರು?
ಅಲ್ಲಿ ಎರಡೆರಡಲ್ಲ. ಅಣ್ಣ, ಮಾಕ್ಲಿ ಮೊದಲು
ಇಲ್ಲ ಬರುತ್ತೆ.
ಹಾಂ ಹಾಂ ಹಾಂ, ಆ ಕ್ರಿಕೆಟ್
ಭೀಮೇಶ್ವರನ ಜಾತ್ರೆ ಆಗ್ತಿತ್ತಲ್ಲ,
ಹಾಂ ಹಾಂ ಹಾಂ, ಮಾಕ್ಳೆ.
ಗ್ರೌಂಡ್ ಇದೆಯಲ್ಲ, ಕ್ರಿಕೆಟ್ ಗ್ರೌಂಡ್ ಆ ರೋಡು.
ಹಾಂ ಹಾಂ, ಓಹೋ ಹೋ, ಗೊತ್ತಾಯ್ತು.
ಎ ಪಿ ಎಂ ಸಿ.
ಹಾಂ ಹಾಂ ಸರ್, ಇವರು ನಿಮ್ದು ಹೇಳಿದ್ರು ಒಂದು ಜೊತೆ ಇದ್ದಾವೆ ಅಂತ.
ಹಾಂ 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 ಹಾಂ, ಅವ್ರು ಹೇಳಿದ್ರು ಒಳಗಡೆ ಹೋಗಿ ಅಂತ.
ಇವೇ ಹಾಂ ಒಳಗಡೆ.
ಆ ಹುಡುಗರು ಹುಡುಗರು
ಅಲ್ಲಲ್ಲ, ಎಲ್ಲೇಳಿ ಮುಂಜಾಣ.
ಮಕ್ಳು ಒಳಗಡೆ ಹೋಗಿ ಅಂದ್ರಲ್ಲ, ಅದು ಹೋಗ್ಬೇಕಿತ್ತು, ಹೋಗ್ಲಿಲ್ಲ ನಾವು.
ಹಾಂ ಹಾಂ ಗುರುಗಳೇ, ಅವ್ರು ಇವ್ರು ಹೇಳಿದ್ರು ನೀವು ಅವತ್ತು. ಯಾವ ಊರಪ್ಪ ಅದು? ಗೋವಿಂದರಾಜು.
ಆಲೂರ
ಅಲ್ಲಲ್ಲ, ಗೋವಿಂದರಾಜು ಅಂತ ಯಾವ ಊರವ್ರವರು? ಅವ್ರ ಮಕ್ಕಳು, ಮಗ ಇದ್ರಲ್ಲಿ ಇದಾನಲ್ಲ ಅಮೇರಿಕಾದಲ್ಲಿ. ಅವ್ರು ಹೇಳಿದ್ರು ಹೋಗಕ್ಕೆ, ನಮ್ಗೆ ಕತ್ಲಾಯ್ತು ಅಂತ ನಾವು ಬರೋಕ್ಕಾಗಲಿಲ್ಲ.
ಹೌದಾ?
ಅದೇ ಸಂಜಯ್ ಖಾನ್ ಹೋಟ್ಲ್ ಇದೆಯಲ್ಲ ಆ ರೋಡಲ್ಲಿ, ಹೊಸ ಮಾರ್ಕೆಟ್ ಇದೆಯಲ್ಲ.